Raghuttama Tirtha ಶ್ರೀಪಾದಂಗಳವರ ಪೂರ್ವಜರ ಭೂಮಿ ಅದು ತೆಲಂಗಾಣದ ಗೋದಾವರಿ ತೀರದ ಸುವರ್ಣಪುರಿ ಕ್ಷೇತ್ರ. ಇವತ್ತು ಅದನ್ನು ಸೊನ್ನೆ ಸೋನ್ ಎಂಬುದಾಗಿ ಕರೀತಾರೆ. ಮೂಲತಃ ಅದು ಸುವರ್ಣಪುರಿ, ಗೋದಾವರಿ ತೀರ, ಪರಮ ಪವಿತ್ರವಾದಂತಹ ಭೂಮಿ. ಅನೇಕ ವಿದ್ವಾಂಸರು, ಜ್ಞಾನಿಗಳು, ಕೋನೇರಿ ಆಚಾರ್ಯರೇ ಮೊದಲಾದಂತಹ ದೊಡ್ಡ ದೊಡ್ಡ ಘನ ವಿದ್ವಾಂಸರು ವಾಸ ಮಾಡಿದ ಸ್ಥಳ. ಕರ್ಮಠರಾದಂತಹ ಅನೇಕ ಸದ್ಬ್ರಾಹ್ಮಣರು ತಮ್ಮ ಸಾಧನೆಯನ್ನು ಮಾಡಿಕೊಂಡಂತಹ ಸ್ಥಳ. ರಘುತ್ತಮ ತೀರ್ಥ ಶ್ರೀಪಾದಂಗಳವರ ನಂತರದಲ್ಲಿಯೂ ಅನೇಕ ಮಹನೀಯರು ಈ ಪೀಠ ಪರಂಪರೆಯ ಯತಿವರೆಣ್ಯರು. ಸತ್ಯ ಸತ್ಯಾನಂದ ತೀರ್ಥ ಶ್ರೀಪಾದಂಗಳವರು ಇಲ್ಲಿ ಪ್ರಾಣದೇವರ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ ಸುವರ್ಣಪುರಿ ಕ್ಷೇತ್ರದಲ್ಲಿ. ಸತ್ಯಸಂಧತೀರ್ಥ ಶ್ರೀಪಾದಂಗಳವರು ವಿಶೇಷವಾಗಿ ಇಲ್ಲಿ ತಪಸ್ಸು ಮಾಡಿ, ತಾವು ತಪಸ್ಸು ಮಾಡುವ ಸಂದರ್ಭದಲ್ಲಿ ತಮಗೆ ಒಲದು ಬಂದ, ಮೂಡಿ ಬಂದ, ಒಡಮೂಡಿದ ಮುಖ್ಯ ಪ್ರಾಣದೇವರ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ವೆಂಕಟೇಶ ದೇವರ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಹೀಗೆ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು, ನಮ್ಮ ಗುರುಗಳು ಈ ಸುವರ್ಣಪುರಿ ಕ್ಷೇತ್ರದಲ್ಲಿ ಮೂರು ಬಾರಿ ಬೃಹಸ್ಪತಿ ಸಿಂಹರಾಶಿಯಲ್ಲಿರುವಾಗ ಗೋದಾವರಿಯಲ್ಲಿ ವಿಶೇಷವಾಗಿ ಸಕಲ ತೀರ್ಥಗಳ ಸನ್ನಿಧಾನ ಅಂತ ಮೂರು ಬಾರಿ ಚಾತುರ್ಮಾಸ್ಯವನ್ನು ಇಲ್ಲಿ ಆಚರಣೆ ಮಾಡಿದ್ದಾರೆ. ಒಂದು ಪ್ರಸಂಗದಲ್ಲಿ ನಮ್ಮ ಗುರುಗಳು ಸುವರ್ಣಪುರಿಯಲ್ಲಿ ಸ್ನಾನವನ್ನು ಮಾಡುವಾಗ ಗೋದಾವರಿಯಲ್ಲಿ ಸುವರ್ಣದ ಶ್ರೀಕೃಷ್ಣನ ಪ್ರತಿಮೆ ಅವರ ಕೈಗೆ ಸಿಕ್ಕದ್ದು. ಕೃಷ್ಣ ಪರಮಾತ್ಮ ಗೋಪಾಲ ಕೃಷ್ಣ ಗುರುಗಳಿಗೆ ಒಲಿದು ಬಂದಿದ್ದಾನೆ. ಇವತ್ತಿಗೂ ಶ್ರೀಮಠದಲ್ಲಿ ಆ ಗೋಪಾಲಕೃಷ್ಣನ ಪೂಜೆ ನಡೀತಾ ಇದೆ. ಅದು ಗೋದ, ಗೋವನ್ನು ಕೊಟ್ಟ ನದಿ. ಗೌತಮರ ಆಶ್ರಮದಲ್ಲಿ ಋಷಿಗಳಿಂದ ನಿರ್ಮಿತವಾದ ಗೋ, ಅದು ಗೌತಮರು ಸುಮ್ಮನೆ ಹುಲ್ಲು ಕಡ್ಡಿ ಹಾಕಿದ ಮಾತ್ರಕ್ಕೆ ಅದು ಮೃತವಾದಾಗ ಪುನಃ ಆ ಗೋವನ್ನು ಉಜ್ಜೀವನ ಮಾಡುವುದಕ್ಕೆ ಬಂದ ಈ ನದಿ ಗೋದ, ಗೋವನ್ನು ಮತ್ತೆ ದಾನ ಮಾಡಿದೆ, ಪುನರುಜ್ಜೀವನಗೊಳಿಸಿದೆ ಅನ್ನುವುದಕ್ಕೆ ಅದು ಅಂದು ಗೋದ ಆದರೆ ಇದು ನಮ್ಮ ಗುರುಗಳ ಕಾಲದಲ್ಲಿ ಗೋಪಾಲದ ಆಗಿದೆ. ಗೋಪಾಲಕೃಷ್ಣನನ್ನು ಗುರುಗಳಿಗೆ ದಯಪಾಲಿಸಿ ಅನುಗ್ರಹಿಸಿದಂತಹ ಮಹಾತಾಯಿ ಗೋದೆ ಗೋಪಾಲದೆಯಾದಳು. ಗುರುಗಳ ಅನುಗ್ರಹದಿಂದ ಈ ಸುವರ್ಣಪುರಿ ಕ್ಷೇತ್ರದಲ್ಲಿ ಆ ಗುರುಗಳ ಪಾದಸ್ಮರಣೆಯನ್ನು ಮಾಡ್ತಾ ಮೂರು ಬಾರಿ ಚಾತುರ್ಮಾಸ್ಯವನ್ನು ಮಾಡುವಂತಹ ಯೋಗ ನಮಗೂ ಒದಗಿ ಬಂದಿದೆ. ಅಂದಿನಿಂದ ಇಂದಿನವರೆಗೆ ಇದೇ ರೀತಿ ಸುವರ್ಣಪುರಿಗೂ ಹಾಗೂ ಶ್ರೀಮದ್ ಉತ್ತರಾದಿ ಮಠಕ್ಕೂ ಇರುವಂತಹ ಒಂದು ವಿಶೇಷವಾದ ಘನಿಷ್ಠವಾದ ಸಂಬಂಧ. ಇಂತಹ ಈ ಒಂದು ಭವ್ಯವಾದ ಸುವರ್ಣಪುರಿ ಕ್ಷೇತ್ರದ ಇತಿಹಾಸದ ಪುಟಗಳಲ್ಲಿ ಪ್ರಾಚೀನ ಕಾಲದಲ್ಲಿ ನೋಡಿದರೆ ಇದು ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಪೂರ್ವಜರ ಭೂಮಿ.